ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರ ಕಾರ್ ಚಾಲಕ ಆತ್ಮಹತ್ಯೆ. ಗದಗ ಜಿಲ್ಲೆ ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರ ಕಾರ್ ಚಾಲಕ ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಶುಕ್ರವಾರ ಜರುಗಿದೆ. ಸುನೀಲ್ ಚವ್ಹಾಣ್ ಎಂಬ 25 ವರ್ಷದ ಯುವಕ ಆತ್ಮಹತ್ಯೆ ಮಾಡಿಕೊಂಡ ಮೃತ ದುರ್ದೈವಿಯಾಗಿದ್ದಾರೆ. ಇವರು ಲಕ್ಷ್ಮೇಶ್ವರ ಪಟ್ಟಣದ ಮಲ್ನಾಡದವರ ಕಾಲೋನಿಯಲ್ಲಿರುವ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರಿಗೆ ಸೇರಿದ ಅತಿಥಿಗಳಿಗೆಂದು ಮೀಸಲಿಟ್ಟಿದ್ದ ಮನೆಯಲ್ಲಿ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆತ್ಮಹತ್ಯೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಆದರೆ ಕೌಟುಂಬಿಕ ಕಲಹವೇ ಇದಕ್ಕೆ ಕಾರಣ ಎಂದು ಗೊತ್ತಾಗಿದೆ. ಶಾಸಕರ ಹತ್ತಿರ ಸಂಬಂಧಿಯೂ ಆಗಿರುವ ಸುನೀಲ ಕಳೆದ 3 ವರ್ಷಗಳಿಂದ ಶಾಸಕರಿಗೆ ಚಾಲಕನಾಗಿ ಕೆಲಸ ಮಾಡುತ್ತಿದ್ದನು. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಲಕ್ಷ್ಮೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಜರುಗಿದೆ. ವರದಿ ನಾಗರಾಜ್ ಹಣಿಗೆ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಸಹಿ ಮಾಡ್ರಿ ಅಂದ್ರೆ ಪೋಸ್ಟ್ ಮಾಡ್ಕೊಂಡು ಹೋದ್ರೆ ಅರ್ಥ ಏನು? ಇದಕ್ಕೆ ಇದು ರೀಸನ್ ಅವ್ರು ಬೇಕಾ? ಈ ಹುಡುಗ ಸತ್ತಿದ್ದ ಸಣ್ಣ ವಯಸ್ಸಿನ ಹುಡುಗ, ಲಗ್ನ ಇಲ್ಲ, ಮಕ್ಕಳಿಲ್ಲ, ಏನ್ ಸಾಲ ಮಾಡ್ಯಾನ, ಮನೆ ಹಾಕಿ ಏನಾರು ಸಾಲ ಮಾಡ್ಯಾನ, ತಂದೆ ತಾಯಿಗಾರ ಏನಾರು ದವಾಖಾನೆಗೆ ಹಾಕಿ ಏನಾರು ಸಾಲ ಗೀಲ ಮಾಡ್ಯಾನ, ಅದಕ್ಕಾರ ಏನಾರು ಒಂದು ರೀಸನ್ ಬೇಕಲ್ಲ. ರೀಸನ್ ಇಲ್ದಂಗೆ ಬಂದು ಇಲ್ಲಿ ಏಕಾಏಕಿ ಈಗ ತೊಗೊಂಬಂದು ಇಲ್ಲಿ ಹಾಕಿರಿ ಮತ್ತು ಹೊಳ್ಳಿ ಬಂದು ಅಲ್ಲಿ ಸಹಿ ಮಾಡ್ರಿ ಅಂದ್ರೆ ಹೆಂಗೆ? ನಾವು ಬರೋ ಮಟ್ಟ ಅಲ್ಲಿ ಇಡಬೇಕಿತ್ತಲ್ಲ, ಇರಲಿಲ್ಲ, ಹಂಗೆ ಇರಲಿಲ್ಲ. ಬರ್ತಿದ್ದು ಏನು ದೂರ ಏನು 40 ಕಿಲೋ ಅರ್ಧ ತಾಸಿನ ದಾರಿ.